Topic ಏನಪ್ಪಾ ಅಂತಂದ್ರ, topic is knowledge. What is knowledge? Anybody? What is knowledge? Yes, ಏನಿದು? ಆ? ಪಣತಿ ಅಲ್ಲ, ಲ್ಯಾಂಪ್. ಇಂಗ್ಲಿಷ್ ಒಳಗಂತಾರ ಲ್ಯಾಂಪ್ ಅಲ್ಲ? ಎಸ್. ಟೀಚರ್ಸ್, ಕೋಆರ್ಡಿನೇಟರ್ ಟೀಚರ್ಸ್ ನಾಲ್ಕು ಜನ ಬರ್ರಿ ಇಲ್ಲಿ. ನಾಲ್ಕು ಜನ, ನಾಲ್ಕು ಹೌಸಿಂದ ನಾಲ್ಕು ಜನ ಬರ್ರಿ.
ನೀವು ಬರ್ರಿ.
Teachers, please. Teachers, ನಾಲ್ಕು ಹೌಸಿಂದ ನಾಲ್ಕು ಜನ ಬರ್ರಿ. ಕೋಆರ್ಡಿನೇಟರ್ ಅಥವಾ ಬೇರೆ ಟೀಚರ್ಸ್ ಇದ್ರೂ ಪರವಾಗಿಲ್ಲ, ಬರ್ರಿ ಸರ್. ಸರ್, ಇದರಲ್ಲಿ ಸರ್ ನೀವು ನಾಲ್ಕು ಜನ ನಾಲ್ಕು ದೀಪವನ್ನು ಹಚ್ಚಿ ಸರ್. ನೀವು ಅದನ್ನ ದೀಪ ಹಚ್ಚ್ರಿ. ಅಂತ ಜ್ಞಾನ ಅಂದ್ರೆ ಏನಂತ ಗೊತ್ತಾಗ್ಬೇಕಲ್ಲ, ಅದಕ್ಕ ಇದು ಜ್ಞಾನ ಅಂತಂದ್ರೆ ಎಲ್ರಿಗೂ ತೋರಿಸ್ಪಡಿಸುವಂತದ್ದು. ಸರ್, ನೀವು ಇರ್ಲಿ, ನೋ ಪ್ರಾಬ್ಲಮ್. ಈ ಕಡೆ ನೀವು. ನೀವು ಆ ಕಡೆ ಸರ್. ಸರ್, ಇಲ್ಲಿ ನಿಂದ್ರಿ. ಹಾ, ನೋಡ್ರಲ್ಲಿ. ಟೀಚರ್ಸ್ ಈ ಶಾಲೆಗೆ ಜ್ಞಾನದ ದೀಪವನ್ನು ಹಚ್ಚಿದರು.
ಎಸ್.
ಟೀಚರ್ಸ್ ಈ ಶಾಲೆಗೆ ಜ್ಞಾನದ ದೀಪವನ್ನು ಹಚ್ಚಿದರು. ಟೀಚರ್ಸ್, ಶಿಕ್ಷಕರು, ಶಿಕ್ಷಕಿಯರು ಈ ಮಕ್ಕಳನ್ನು ಕತ್ತಲೆಯಿಂದ ಬೆಳಕಿಗೆ ಕರೆದುಕೊಂಡು ಹೋದರು. ಇದು ಅಂದ್ರೆ ಜ್ಞಾನದಿಂದ ಮಾತ್ರ ಸಾಧ್ಯ. ಜ್ಞಾನ ಇಲ್ಲಿಕಂತಂದ್ರ ಏನೂ ಇಲ್ಲ. ನೆಕ್ಸ್ಟ್, ಇದನ್ನ ನೋಡಿದ್ರಲ್ಲ? What?
Banana.
ಹಾ, ಬನಾನಾ. ಅಲ್ಲಿ ಏನಿದೆ? ಅಲ್ಲಿ ಕೋತಿ ಇದೆ, ಮಂಕಿ. ಆ ಮಂಕಿನ ಈ ಬನಾನಾನ ಹಿಂಗೆ ಎಸಿತೀನಿ, ಆ ಮಂಕಿ ಏನ್ ಮಾಡುತ್ತೆ? ಏನ ಕ್ಯಾಚ್ ಹಿಡಿತೈತೆ ಅದು, ಅಲ್ಲ? ನಾನು ಹಿಂಗೆ ಎಸಿದ್ರೆ ಅದು ಏನ್ ಮಾಡ್ತೈತಿ? ಕ್ಯಾಚ್ ಹಿಡಿತೈತಿ ಅಲ್ಲ? ಕ್ಯಾಚ್ ಹಿಡಿತೈತಿ. ಅಲ್ಲಿ ಕ್ಯಾಚ್ ಹಿಡಿದ ತಕ್ಷಣ ಅದು ಏನ್ ಮಾಡ್ತೈತಿ?
ತಿಂತೈತಲ್ಲ? ಎಸ್, ಇದು ತಿಂತೈತಿ. ಅದೇ ಟೈಪ್ ನಾ ಇಲ್ಲಿ ಇದನ್ನ ನಾ ಇಲ್ಲಿ ಹೋಗಿ ಎಸಿತೀನಿ. ಏನ್ ಮಾಡ್ತೈತದ?
ಹಿಡಿಯಲ್ಲ.
ಕ್ಯಾಚ್ ಹಿಡಿತೈತಲ್ಲ? ಕ್ಯಾಚ್ ಹಿಡಿದ್ರೆ ಅದು ಏನ್ ಮಾಡ್ತೈತಿ? ಹಿಂಗ್ ಮಾಡಿ ಎಸೆದು ಬಿಡ್ತೈತಿ, ಎಲ್ಲ ಹರಿದು ಬಿಡ್ತೈತೆ ಅದು. ಆ ಮಂಕಿ ಅದಕ್ ಗೊತ್ತಿಲ್ಲ. ಇನ್ನ ಇದಕ್ಕ 50 ರೂಪಾಯಿ ಕೊಟ್ರ 12 ಬಾಳೆಹಣ್ಣು ಬರ್ತಾವ ಇದಕ್ಕ. ಆದ್ರ ಈ 12 ಬಾಳೆಹಣ್ಣು ಬರ್ತಾವ, ಇನ್ನು 11 ಬಾಳೆ ಅದು ಬರ್ತೈತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ನಾಲೆಜ್ ಇಲ್ಲ, ಅದು ಒಗದ್ ಬಿಡ್ತೈತಿ. Yes, yes or no? Yes, ಅದು ಒಗದ್ ಬಿಡ್ತೈತಿ, ಅದಕ್ಕೆ ನಾಲೆಜ್ ಇಲ್ಲ, ಮಂಕಿಗೆ ನಾಲೆಜ್ ಇಲ್ಲ. 12 ಬಾಳೆಹಣ್ಣು ಬರ್ತಿದ್ವು. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಒನ್ ಮಾಡ್ಬಿಡ್ತೀನಿ. ಅಲ್ಲೇ ಕೂತ್ಕೊಳ್ರಿ, ಸ್ಟ್ರೇಟ್ ಕೂತ್ಕೊಳ್ರಿ, ಸ್ಟ್ರೇಟ್ ಸ್ಟ್ರೇಟ್ ಕೂತ್ಕೊಳ್ರಿ. ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ರಿ. ಹಾರ್ಟ್. ಟೀಚರ್ಸ್ ನೀವು ಮಾಡ್ರಿ, ಇದು ಬಹಳ ಚೆನ್ನಾಗಿರ್ತದೆ. ಎಲ್ರು ಹಾರ್ಟ್ ಮೇಲೆ. ಟೀಚರ್ಸ್ ನೀವು ಮಾಡ್ರಿ, ಬಹಳ ಚೆನ್ನಾಗಿರ್ತದೆ. ಮೇಡಮ್ ಮಾಡ್ರಿ, ಏನು ನೋ ಪ್ರಾಬ್ಲಮ್. ಹಾ, ready? I am different.
I am different.
I am different. ಇದನ್ನ ಐದು ಸಾರಿ ಹೇಳಿ. I am different. I am different. I am different. Next. Yes, yes, lead. ನೋಡ್ರಿ, all are different. I am also different. Yes, yes or no?
Yes, sir.
Yes, all are different. I am also different. Different is knowledge. Different is Knowledge.
knowledge.
ಎಲ್ಲರ ಹತ್ರನೂ ಇದೆ, ಜ್ಞಾನ ಬೇರೆ ಬೇರೆ ಆಗಿದೆ. Yes, yes or no? Yes. ಇನ್ನೊಂದು, simple living, higher thinking. Simple living, higher thinking. ಸಣ್ಣದಾಗಿದ್ದುಕೊಂಡು ಹೈಯಾಗಿ ನಾವು ಯೋಚನೆಯನ್ನು ಮಾಡ್ತೀವಲ್ಲ, ಅದು ನಾಲೆಜ್. ಅದು ನಾಲೆಜ್. ಏನಪ್ಪಾ ಅಂತಂದ್ರೆ, knowledge is boost, knowledge is weapon. Knowledge weapon ಅಂತಂದ್ರೆ gun.
ಹೌದು.
Knowledge is boost, knowledge is weapon, knowledge is active mind, knowledge is creative mind, knowledge is upgraded mind. Knowledge is most important. Thank you. Thank you one and all. Thank you, teachers.